ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇಂದು ಅತ್ಯುತ್ತಮ ಮ್ಯಾಚ್ ಬರಲಿದೆ. ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ಪಂಜಾಬ್ ಕಿಂಗ್ಸ್ ನಡುವಿನ ಕಿಂಗ್ಸ್ ಮುಖಾಮುಖಿ ಇವತ್ತು ನೋಡೋದಕ್ಕೆ ಸಿಗತ್ತೆ. ಇಂದು 7:30ಕ್ಕೆ ಚಿದಂಬರಂ ಸ್ಟೇಡಿಯಂನಲ್ಲಿ ಈ ಮ್ಯಾಚ್ ನಡೆಯಲಿದೆ. ಈ ಮ್ಯಾಚ್ನ ಕುರಿತಾಗಿ ಒಂದು ಸಣ್ಣದಾಗಿ ಪ್ರಿವ್ಯೂವನ್ನು ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟ್ ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇಂದು ಪಂಜಾಬ್ ಕಿಂಗ್ಸ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್, ಕಿಂಗ್ಸ್ಗಳ ಕಾಳಗ ಅಂತಲೇ ಹೇಳ್ಬೋದು. ಈ ಮ್ಯಾಚ್ ಅಂತೂ ಸಖತ್ ಪ್ಲೇ ಆಫ್ನ ದೃಷ್ಟಿಯಿಂದ ಎರಡು ತಂಡಕ್ಕೂ ಕೂಡ ಇಂಪಾರ್ಟೆಂಟ್. ಚೆನ್ನೈ ಸೂಪರ್ ಕಿಂಗ್ಸ್ 4ನೇ ಸ್ಥಾನದಲ್ಲಿದ್ದರೂ ಕೂಡ ಪ್ಲೇ ಆಫ್ಸ್ನ ಸ್ಥಾನವನ್ನು ಗಟ್ಟಿ ಮಾಡ್ಕೊಳ್ಬೇಕಾಗಿದೆ. 9ರಲ್ಲಿ 5 ಗೆದ್ದು 4 ಪಂದ್ಯವನ್ನು ಸೋತಿರೋ ಚೆನ್ನೈ ಸೂಪರ್ ಕಿಂಗ್ಸ್ ಇವತ್ತಿನ ಪಂದ್ಯ ಅವ್ರಿಗೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಪಂಜಾಬ್ ಕಿಂಗ್ಸ್ನ ಪರವಾಗಿ ಹೇಳಬೇಕು ಅಂದರೆ do or die ಪಂದ್ಯ ಅಂತಲೇ ಹೇಳ್ಬೋದು ಅವರಿಗೆ. ಈ ಪಂದ್ಯ ಇನ್ನು ಎಲ್ಲ ಪಂದ್ಯ ಅವರಿಗೆ do or ಡೈನೇ ಪ್ಲೇ ಆಫ್ಗೆ ಹೋಗೋದಕ್ಕೆ. ಹಾಗಾಗಿ ಅವರು ಇವತ್ತು ಸಖತ್ತಾಗಿ ಆಡಬೇಕಾಗತ್ತೆ. ಇಂಟ್ರೆಸ್ಟಿಂಗ್ ಮ್ಯಾಚ್ ನೋಡೋಕ್ಕೆ ಸಿಗುತ್ತೆ. ಅದೇ ಹೇಳ್ದಂಗೆ ಚೆನ್ನೈನಲ್ಲಿ ಆಗ್ತಿರೋದ್ರಿಂದ ಚೆನ್ನೈನ ರೆಕಾರ್ಡ್ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಹೇಗೆ ಪಂಜಾಬ್ ಕಿಂಗ್ಸ್ ಅವರು ನೆಗೋಷಿಯೇಟ್ ಮಾಡಿ ಇವತ್ತು ಆಡ್ತಾರೆ ಅಂತ ನೋಡೋದೇ ಒಂದು ಪ್ರಶ್ನೆಯಾಗಿದೆ. ಇನ್ನು ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ಪಂಜಾಬ್ ಕಿಂಗ್ಸ್ ನಡುವಿನ ಹೆಡ್ ಟು ಹೆಡ್ಡನ್ನು ನೋಡೋದಾದರೆ 28 ಪಂದ್ಯಗಳನ್ನು ಈ ಎರಡು ತಂಡಗಳು ಈಗಾಗಲೇ IPLನಲ್ಲಿ ಆಡಿದ್ದು, 15 ಬಾರಿ ಚೆನ್ನೈ ಸೂಪರ್ ಕಿಂಗ್ಸ್ ಗೆದ್ದಿದ್ರೆ 13 ಬಾರಿ ಪಂಜಾಬ್ ಕಿಂಗ್ಸ್ ಜಯಶಾಲಿಯಾಗಿದೆ. ಹೆಡ್ ಟು ಹೆಡ್ನಲ್ಲಿ ಅಷ್ಟೊಂದೇನು ವ್ಯತ್ಯಾಸ ಇಲ್ಲ, ಚೆನ್ನೈ ಸೂಪರ್ ಕಿಂಗ್ಸ್ ಸ್ಲೈಟ್ಲಿ ಮೇಲಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತು ಒಂದೊಳ್ಳೆ ಬ್ಯಾಟಲ್ ಸಿಗುತ್ತೆ ಅಂತ ಕನ್ಫರ್ಮ್ ಆಯಿತು. ಅದೇ ಆವಾಗಲೇ ಹೇಳಿದಾಗೇ ಚೆನ್ನೈನ ಸ್ಪಿನ್ನರ್ಸ್ ವಿರುದ್ಧ ಹೇಗೆ ಪಂಜಾಬ್ ಕಿಂಗ್ಸ್ ನೆಗೋಷಿಯೇಟ್ ಮಾಡಿ ಆಡ್ತಾರೆ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿದೆ. ಇನ್ನು RCB ಪರವಾಗಿ ಹೇಳಬೇಕು ಅಂದರೆ ಇವತ್ತು ಯಾರು ಗೆದ್ರೂ ತುಂಬಾ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ಲೈಟ್ಲಿ ಪಂಜಾಬ್ ಗೆದ್ದರೆ ಉತ್ತಮ ಅಂತ ಅನಿಸುತ್ತೆ. ಆಗಲೇ ವಿಡಿಯೋದಲ್ಲಿ ಹೇಳಿದಾಗೆ RCB scenario ತುಂಬಾ ಕಷ್ಟ ಇದೆ. 0.1% ಹೋಗ್ಬೋದು ಅಷ್ಟೇ, ಎಲ್ಲ ರಿಸಲ್ಟ್ನ ಮೇಲೆ ಡಿಪೆಂಡ್ ಆಗಿಬಿಟ್ಟು. ಹಾಗಾಗಿ ಆ ಕ್ಯಾಲ್ಕುಲೇಷನ್ ಪ್ರಕಾರ ಹೇಳಬೇಕು ಅಂದರೆ ಪಂಜಾಬ್ ಕಿಂಗ್ಸ್ ಗೆದ್ದರೆ ಉತ್ತಮ ಅಂತಲೇ ಹೇಳ್ಬೋದು. ನೋಡೋಣ ಏನಾಗತ್ತೆ ಅಂತ. ಅದನ್ನೆಲ್ಲ ಬದಿಗಿಟ್ಟರೆ ಇವತ್ತು ಒಂದೊಳ್ಳೆ ಮ್ಯಾಚ್ ನಮಗೆ ನೋಡೋಕ್ಕೆ ಸಿಗತ್ತೆ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋ.